ನಿಜವಾದ ಹೀರೋ ಮೊಹಮ್ಮದ್ ದೀಪಕ್. ಇವರೇ ನಿಜವಾದ ದೇಶಭಕ್ತರು. ಮುಸ್ಲಿಂ ಅಜ್ಜನ ಮೇಲೆ ಮುಗಿಬಿದ್ದಿದ್ಯಾಕೆ ಏ ಬಜರಂಗ್ ದಳದ ಕಾರ್ಯಕರ್ತರು? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಏನಾದರೂ ಆಗು, ಮೊದಲು ನೀನು ಮಾನವನಾಗು ಅನ್ನೋ ವಿಶ್ವ ಮಾನವ ಸಂದೇಶವನ್ನ ಸಾರಿದವರು ರಾಷ್ಟ್ರಕವಿ ಕುವೆಂಪು. ಹಾಗೇನೆ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ ಅವರು ಕೂಡ ಮೊದಲು ನೀನು ಮಾನವನಾಗು ಅಂತಾನೆ ಹೇಳಿದ್ದಾರೆ. ಹಿರಿಯರು ಹಾಕಿಕೊಟ್ಟಿರೋ ಈ ಸಂದೇಶವನ್ನ ಅರಿತು ಪಾಲಿಸದೇ ಇರೋ ಈ ಹಿಂದುತ್ವವಾದಿ ದುರುಳರು ದೇಶದ ನೆಮ್ಮದಿ ಶಾಂತಿಯನ್ನ ಕದಡೋ ಕೆಲಸದಲ್ಲಿ ನಿರತರಾಗ್ಬಿಟ್ಟಿದ್ದಾರೆ. ದ್ವೇಷದ ಬೆಂಕಿಯನ್ನ ಹಚ್ತಾ ಇದ್ದಾರೆ. ತಾವು ಹಿಂದೂ ರಕ್ಷಕರು ಅಂತ ಹೇಳ್ಕೊಂಡು ಧರ್ಮಕ್ಕೆ ಅಪಚಾರ ಮಾಡ್ತಾ ಇದ್ದಾರೆ. ಜನರ ಮನದಲ್ಲಿ ದ್ವೇಷದ ವಿಷವನ್ನ ಇಕ್ತಾ ಇದ್ದಾರೆ. ಈ ಹಿಂದುತ್ವ ಕೋಮುವಾದಿಗಳ ಉಪಟಳ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಹೆಚ್ಚಾಗಿದೆ. ಲಂಗು ಲಗಾಮು ಇಲ್ಲದಂತೆ ವರ್ತಿಸ್ತಾ ಇದ್ದಾರೆ. ಇಡೀ ದೇಶದಾದ್ಯಂತ ಹಿಂಸಾಚಾರವನ್ನ ಇವರು ಪ್ರಚೋದಿಸ್ತಾ ಇದ್ದಾರೆ. ಅಲ್ಪಸಂಖ್ಯಾತರ ಮೇಲೆ ದಾಳಿಯನ್ನ ನಡೆಸ್ತಾ ಇದ್ದಾರೆ. ಮುಸ್ಲಿಂ ವ್ಯಾಪಾರಿಗಳ ಮೇಲೆ ದಾಳಿ ದಾಂಧಲೆಗಳು ಹೆಚ್ಚಾಗಿದೆ. ಹಿಂದೂ ದೇವಸ್ಥಾನಗಳ ಮುಂದೆ ಮುಸ್ಲಿಮರು ವ್ಯಾಪಾರವನ್ನ ಮಾಡ್ತಾ ಇದ್ರೆ ಗಲಭೆಯನ್ನ ಎಬ್ಬಿಸೋದು, ಮುಸ್ಲಿಮರು ಹಿಂದೂ ಹೆಸರನ್ನ ಇಟ್ಟು ಏನಾದ್ರೂ ವ್ಯಾಪಾರ ಮಾಡಿದ್ರೆ ಅವರಿಗೆ ವ್ಯಾಪಾರ ಮಾಡಬಾರ್ದು ಅನ್ನೋ ಕಟ್ಟುಪಾಡುಗಳನ್ನ ಇವ್ರುಗಳೇ ಹಾಕೊಂಡು ಸಾಮಾನ್ಯ ಜನರ ಮೇಲೆ ದರ್ಪವನ್ನ ತೋರಿಸ್ತಾ ಇದ್ದಾರೆ. ಮೋದಿ ಕಾಲದಲ್ಲಿ ವಿದ್ಯೆ ಕೆಲಸ ಇಲ್ಲದೆ ಇರೋ ಈ ಹಿಂದುತ್ವವಾದಿಗಳು ಆಡಿದ ಆಟ ಆಗೋಗಿದೆ. ಇವರ ಆಟಕ್ಕೆ ಲಗಾಮು ಹಾಕೋ ಸರ್ಕಾರ ಸದ್ಯ ದೇಶದಲ್ಲಿ ಇಲ್ವೇ ಇಲ್ಲ. ಆದ್ರೆ ಇವರ ಆಟಗಳನ್ನ ಪ್ರಶ್ನೆ ಮಾಡೋರು ನಿಜವಾದ ದೇಶಭಕ್ತರು ಈ ದೇಶದಲ್ಲಿದ್ದಾರೆ. ಹೌದು, ಎಪ್ಪತ್ತು ವರ್ಷದ ಮುಸ್ಲಿಂ ವಯೋವೃದ್ಧನ ಮೇಲೆ ದರ್ಪವನ್ನ ತೋರಿಸ್ತಾ ಇದ್ದ ಬಜರಂಗ್ ದಳದ ಕಾರ್ಯಕರ್ತರನ್ನ ನಲವತ್ತಾರು ವರ್ಷ ವಯಸ್ಸಿನ ದೀಪಕ್ ಅವರು ತಡೆದಿದ್ದಾರೆ. ಅವರನ್ನ ಎದುರಿಸಿ ನಿಂತಿದ್ದಾರೆ. ಬಾಬಾ ಅನ್ನೋ ಹೆಸರಿನಿಂದ ಈ ಗಲಾಟೆ ಶುರುವಾಗಿದೆ. ಜನವರಿ ಇಪ್ಪತ್ತಾರರಂದು ಉತ್ತರಾಖಂಡದಲ್ಲಿ ಬಜರಂಗ್ ದಳಕ್ಕೆ ಸೇರಿದವರು ಅಂತ ಹೇಳಲಾಗ್ತಾ ಇರೋ ಹಿಂದುತ್ವ ಕೋಮುವಾದಿಗಳ ಗುಂಪು ಬಾಬಾ ಸ್ಕೂಲ್ ಡ್ರೆಸ್ ಅಂಗಡಿಯ ಮಾಲೀಕರಾಗಿರೋ ವಕೀಲ್ ಅಹಮದ್ ಅವರಿಗೆ ಬೆದರಿಕೆಯನ್ನ ಹಾಕಿದೆ. ಅಂಗಡಿಗೆ ಬಾಬಾ ಅಂತ ಹೆಸರಿಟ್ಟಿರೋದನ್ನ ತೆಗೆದು ಹಾಕಬೇಕು ಅಂತ ಒತ್ತಾಯ ಮಾಡಿದೆ. ಬಾಬಾ ಅನ್ನೋ ಪದವನ್ನ ಹಿಂದೂ ಧಾರ್ಮಿಕ ವ್ಯಕ್ತಿಗಳು ಮಾತ್ರ ಬಳಸಬೇಕು, ಮುಸ್ಲಿಮರು ಯಾವುದೇ ಕಾರಣಕ್ಕೂ ಬಳಸಬಾರ್ದು ಅಂತ ಇವರುಗಳು ಹೇಳ್ತಾರೆ. ವಯೋವೃದ್ಧ ಮುಸ್ಲಿಂ ಅಂಗಡಿ ಮಾಲೀಕನಿಗೆ ಬಜರಂಗ್ ದಳ ಕಾರ್ಯಕರ್ತರು ನೀಡ್ತಾ ಇದ್ದ ಕಿರುಕುಳವನ್ನ ನೋಡ್ತಾ ಕುಳಿತುಕೊಳ್ಳದೆ ಮುಂದೆ ಬಂದು ಜಿಮ್ ನಡೆಸ್ತಾ ಇರೋ ದೀಪಕ್ ಕುಮಾರ್ ಅವರು ಮಧ್ಯಪ್ರವೇಶ ಮಾಡ್ತಾರೆ. ಕೋಮುವಾದಿಗಳ ಗುಂಪನ್ನ ಎದುರಿಸ್ತಾರೆ. ವಿಡಿಯೋ ಒಂದರಲ್ಲಿ ತನ್ನನ್ನ ತಾನು ಮೊಹಮ್ಮದ್ ದೀಪಕ್ ಅಂತ ಕರೆದುಕೊಳ್ತಾರೆ. ತಾನು ಭಾರತೀಯ, ಕಾನೂನಿನ ಮುಂದೆ ಎಲ್ಲರೂ ಕೂಡ ಸರಿಸಮಾನರು ಅಂತ ಹೇಳ್ತಾರೆ.
वो सब हिंदू की दुकान है, मुसलमान कुछ नहीं है।
तो ये मुसलमान क्या हो गया? मुसलमान इस देश इस देश
नहीं नहीं भैया बात सुनो।
मेरा नाम मोहम्मद दीपक है भाई।
मोहम्मद दीपक है आपका नाम, ठीक।
हाँ हाँ, और बोल। ना मैं कोटद्वार हूँ, तुझे नाम से क्या लेना मेरा?
ದೀಪಕ್ ಅವರು ಮಧ್ಯಪ್ರವೇಶ ಮಾಡಿದ ಬಳಿಕ ಹಿಂದುತ್ವವಾದಿಗಳ ಗುಂಪು ದೀಪಕ್ ಅವರ ವಿರುದ್ಧನೇ ಪ್ರತಿಭಟನೆಯನ್ನು ನಡೆಸ್ತಾರೆ. ಸದ್ಯ ಹಲವರ ವಿರುದ್ಧ ಉತ್ತರಾಖಂಡ್ ಪೊಲೀಸರು ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ. ಸದ್ಯ ಘಟನೆಯ ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ದೀಪಕ್ ಮಧ್ಯಪ್ರವೇಶ ಮಾಡಿದ್ದಕ್ಕೆ ರೊಚ್ಚಿಗೆದ್ದಿರೋ ಈ ಹಿಂದುತ್ವವಾದಿಗಳ ಗುಂಪು ಜನವರಿ ಮೂವತ್ತೊಂದರಂದು ದೀಪಕ್ ಅವರ ಜಿಮ್ ಬಳಿ ಸುಮಾರು ನಲವತ್ತು ಜನರ ಗುಂಪಿನ ಜೊತೆಗೆ ಹೋಗ್ತಾರೆ. ದೀಪಕ್ ವಿರುದ್ಧ ಘೋಷಣೆಗಳನ್ನ ಕೂಗ್ತಾ ಉದ್ವಿಗ್ನತೆಯನ್ನ ಸೃಷ್ಟಿ ಮಾಡ್ತಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಪೊಲೀಸರು ಮೂರು ಪ್ರತ್ಯೇಕ ಎಫ್ಐಆರ್ಗಳನ್ನ ದಾಖಲು ಮಾಡಿದ್ದಾರೆ. ಸಂಚಾರಕ್ಕೆ ಅಡ್ಡಿಪಡಿಸೋದು, ಕೋಮು ಸಾಮರಸ್ಯವನ್ನ ಭಂಗಗೊಳಿಸೋದು ಮತ್ತು ಪೊಲೀಸರ ಮೇಲೆ ಹಲ್ಲೆಯನ್ನ ನಡೆಸಿದ್ದಕ್ಕಾಗಿ ಮೂವತ್ತರಿಂದ ನಲವತ್ತು ಅಪರಿಚಿತ ವ್ಯಕ್ತಿಗಳನ್ನ ಗುರಿಯಾಗಿಸಿಕೊಂಡಿದ್ದಾರೆ. ವಕೀಲ್ ಅಹಮದ್ ಅವರ ದೂರಿನ ಆಧಾರದ ಮೇಲೆ ಎರಡನೆಯ ಎಫ್ಐಆರ್ ದಾಖಲಾಗಿದೆ. ಜನವರಿ ಇಪ್ಪತ್ತೆಂಟರಂದು ನಡೆದ ಘರ್ಷಣೆಯ ಸಂದರ್ಭದಲ್ಲಿ ಅವಹೇಳನಕಾರಿ ಭಾಷೆಯನ್ನ ಬಳಸಿ ಬೆದರಿಕೆಯನ್ನು ಹಾಕಿದ ಆರೋಪದ ಮೇಲೆ ದೀಪಕ್ ಕುಮಾರ್ ಮತ್ತು ಅವರ ಸಹಚರರ ವಿರುದ್ಧ ಮತ್ತೊಬ್ಬ ಸ್ಥಳೀಯ ನಿವಾಸಿ ಕಮಲ್ ಪ್ರಸಾದ್ ಅವರು ಮೂರನೇ ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ. ದೀಪಕ್ ಅವರು ತಾವು ತೆಗೆದುಕೊಂಡಿರೋ ನಿಲುವಿನಿಂದಾಗಿ ಸಾಮಾಜಿಕ ಮಾಧ್ಯಮದಲ್ಲಿ ಸಾಕಷ್ಟು ಗಮನವನ್ನ ಸೆಳೆದಿದ್ದಾರೆ. ಇನ್ಸ್ಟಾಗ್ರಾಮ್ನ ವಿಡಿಯೋ ಒಂದರಲ್ಲಿ ಮಾತನಾಡಿರೋ ಅವರು, ನಾನು ಹಿಂದೂ ಅಲ್ಲ, ಮುಸಲ್ಮಾನ್ ಕೂಡ ಅಲ್ಲ, ಸಿಖ್ ಅಲ್ಲ, ಕ್ರೈಸ್ತನೂ ಅಲ್ಲ. ನಾನು ಎಲ್ಲದಕ್ಕಿಂತ ಮೊದಲು ನಾನು ಒಬ್ಬ ಮನುಷ್ಯ. ನಮ್ಮ ದೇಶಕ್ಕೆ ಪ್ರೀತಿ ಮತ್ತು ವಾತ್ಸಲ್ಯ ಬೇಕು, ದ್ವೇಷ ಅಲ್ಲ. ಪ್ರೀತಿಯನ್ನ ಹರಡೋದು ಬಹಳ ದೊಡ್ಡ ವಿಷಯ. ಮುಂದೆಯೂ ಕೂಡ ಅನ್ಯಾಯ ಏನಾದರೂ ಕಂಡ್ರೆ ನಾನು ಪ್ರತಿಭಟನೆಯನ್ನ ನಡೆಸೋದಕ್ಕೆ ಹಿಂಜರಿಯೋದಿಲ್ಲ ಅಂತ ಅವರು ಹೇಳಿದ್ದಾರೆ. ಬೆದರಿಕೆಗಳು ಮತ್ತು ಆನ್ಲೈನ್ ನಿಂದನೆಯ ಹೊರತಾಗಿಯೂ ತನ್ನ ನಿಲುವಿನಿಂದ ಹಿಂದೆ ಸರಿಯೋದಿಲ್ಲ ಅಂತ ಅವರು ಹೇಳಿದ್ದಾರೆ. ದೀಪಕ್ ಅವರ ಈ ನಡೆ ಹಲವರ ಮೆಚ್ಚುಗೆಗೆ ಪಾತ್ರ ಆಗಿದೆ. ಲೋಕಸಭಾ ವಿರೋಧ ಪಕ್ಷದ ನಾಯಕರಾಗಿರೋ Rahul Gandhi ಮತ್ತೆ ಸಿವಿಲ್ ಸೊಸೈಟಿ ಸಂಸ್ಥೆಗಳು ದೀಪಕ್ ಬೆಂಬಲಕ್ಕೆ ನಿಂತಿದ್ದಾವೆ. ಆಡಳಿತಾರೂಢ ಭಾರತೀಯ ಜನತಾ ಪಕ್ಷ ಮತ್ತು ಸಂಘ ಪರಿವಾರ ಸಂವಿಧಾನವನ್ನ ತುಳಿಯೋದಕ್ಕೆ ಪ್ರತಿದಿನ ಪಿತೂರಿಯನ್ನ ನಡೆಸ್ತಾ ಇದೆ. ಉತ್ತರಾಖಂಡದ ದೀಪಕ್ ಸಂವಿಧಾನ ಮತ್ತು ಮಾನವೀಯತೆಗಾಗಿ ಹೋರಾಡ್ತಾ ಇರೋದ್ರಿಂದ ಅವರು ಭಾರತದ ವೀರ ಅಂತ Rahul Gandhi ಶ್ಲಾಘಿಸಿದ್ದಾರೆ. ನಮಗೆ ದೀಪಕ್ನಂತಹ ಹೆಚ್ಚಿನ ಜನರು ಬೇಕು. ತಲೆ ಬಾಗದವರು, ಭಯ ಪಡದೇ ಇರೋರು ಮತ್ತು ಸಂವಿಧಾನದ ಜೊತೆಗೆ ತಮ್ಮ ಎಲ್ಲ ಶಕ್ತಿಯಿಂದ ದೃಢವಾಗಿ ನಿಲ್ಲೋರು. ನಾವು ನಿಮ್ಮೊಂದಿಗಿದ್ದೀವಿ ಸಹೋದರ, ಭಯ ಪಡೋದಕ್ಕೆ ಹೋಗಬೇಡಿ. ನೀವು ಸಿಂಹ ಹೃದಯದ ಯೋಧ. ದ್ವೇಷದ ಮಾರುಕಟ್ಟೆಯಲ್ಲಿ ಮೊಹಬ್ಬತ್ ಕಿ ದುಖಾನ್ ಅಂದ್ರೆ ಪ್ರೀತಿಯ ಅಂಗಡಿಯ ಜೀವಂತ ಸಂಕೇತ ಅಂತ ದೀಪಕ್ ಅವರನ್ನ Rahul Gandhi ಬಣ್ಣಿಸಿದ್ದಾರೆ. ಮುಸ್ಲಿಮರ ವಿರುದ್ಧ ಒಂದಲ್ಲ ಒಂದು ರೀತಿಯಲ್ಲಿ ಜಗಳಕ್ಕೆ ಮುಂದಾಗೋ ಈ ಹಿಂದುತ್ವವಾದಿಗಳು ನಿರುದ್ಯೋಗಿಗಳು. ಮಾಡೋದಕ್ಕೆ ಇವರಿಗೆ ಸರಿಯಾದ ಕೆಲಸ ಇದ್ದಿದ್ರೆ ಈ ರೀತಿಯ ಗೂಜಿಗೆ ಇವರು ಹೋಗ್ತಾನೆ ಇರಲಿಲ್ಲ. ದೇಶದಲ್ಲಿರೋ ನಿರುದ್ಯೋಗನೂ ಕೂಡ ಇದಕ್ಕೆ ಕಾರಣನೇ.
ಬಾಬಾ ಅನ್ನೋ ಪದ ಯಾವುದೇ ಧರ್ಮದ ಸ್ವತ್ತಲ್ಲ. ಹಾಗೆ ನೋಡಿದ್ರೆ ಚಿಕ್ಕಮಗಳೂರಿಗೆ ಕಾಫಿಯನ್ನ ತಂದು ಅದನ್ನ ಇಡೀ ದೇಶದ ಆರ್ಥಿಕತೆಯ ಶಕ್ತಿಯಾಗಿ ಮಾಡಿದವರು ಬಾಬಾ ಬುಡನ್. ಇವರು ಮುಸ್ಲಿಮರು. ಎಲ್ಲದಕ್ಕಿಂತ ಹೆಚ್ಚಾಗಿ ಇವರು ಜಾತ್ಯತೀತ ಸೌಹಾರ್ದತೆ, ಸಮಾನತೆಯ ಶಕ್ತಿ. ಇನ್ನು ಸಮಾನತೆಯ ಶಕ್ತಿ, ಜಾತ್ಯತೀತ ಸೌಹಾರ್ದತೆ, ಶಿರ್ಡಿ ಸಾಯಿಬಾಬಾ ಇವರು ಮುಸ್ಲಿಮರು. ಆದರೆ ಈ ಜಾತಿ ಅನ್ನೋ ಬೇಗುದಿಗೆ ಇವರು ಬೀಳದೆ ಸಮಾಜಕ್ಕೆ ಸಂದೇಶವನ್ನ ತಂದುಕೊಟ್ಟವರು. ಇದನ್ನೇ ಅರಿಯದೇ ಇರೋ ಈ ಮತಿಗೇಡಿಗಳು ಬಾಬಾ ಅನ್ನೋ ಹೆಸರನ್ನ ಇಟ್ಕೊಂಡು ಗಲಭೆಯನ್ನ ಎಬ್ಬಿಸ್ತಾರೆ. ಬಹುಸಂಖ್ಯಾತರಾದ ಹಿಂದೂಗಳಿಗೆ ಅಲ್ಪಸಂಖ್ಯಾತರಾದ ಮುಸ್ಲಿಮರಿಂದ ಅಪಾಯ ಅನ್ನೋ ಸ್ಟ್ರಾಟಜಿ ಮೇಲೆ ದ್ವೇಷ ಹರಡೋ ಕೆಲಸವನ್ನ ಮಾಡ್ತಾರೆ. ನಲವತ್ತಾರು ವರ್ಷ ವಯಸ್ಸಿನ ಜಿಮ್ ಮಾಲೀಕ ದೀಪಕ್ ಹಿಂದೂ ಮತಾಂಧರ ಬೆದರಿಕೆಗಳಿಗೆ ಜಗ್ಗದೆ ದೃಢವಾಗಿ ನಿಂತು ತನ್ನನ್ನ ಮೊಹಮ್ಮದ್ ದೀಪಕ್ ಅಂತ ಕರೆದುಕೊಂಡು ತಾನು ನಂಬಿದ ಮಾನವೀಯತೆಯ ಮಾರ್ಗದಲ್ಲಿ ಅವರು ಪ್ರತಿಭಟನೆ ನಡೆಸಿದ್ದಾರೆ. ಧರ್ಮದ ಹೆಸರಿನಲ್ಲಿ ನಡೆಯೋ ಈ ದ್ವೇಷ ರಾಜಕಾರಣದ ಎದುರು ಗುರುತುಗಳನ್ನೇ ಪ್ರಶ್ನೆ ಮಾಡೋ ಮೂಲಕ ಅವರು ನಿಂತ ಈ ನಡೆ ಕೇವಲ ಪ್ರತಿರೋಧ ಅಲ್ಲ, ಅದು ನೈತಿಕ ಧೈರ್ಯದ ಘೋಷಣೆ. ಮುಸ್ಲಿಂ ದ್ವೇಷದ ದಟ್ಟ ಇರುಳಿನಲ್ಲಿ ಮಸಕಾಗ್ತಾ ಇರೋ ಸಾಮರಸ್ಯ ಸಹಬಾಳ್ವೆಯ ಮೌಲ್ಯಗಳಿಗೆ ದೀಪಕ್ ಅವರು ಹೊಸ ದನಿಯಾಗಿ ಎದ್ದು ನಿಂತಿದ್ದಾರೆ. ಇವರ ನಡವಳಿಕೆ ದ್ವೇಷದ ಕುರುಡು ಗಣ್ಣುಗಳಿಗೆ ಪ್ರೀತಿಯ ಬೆಳಕನ್ನ ಹರಿಸಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.